ಕರ್ನಾಟಕದ ಜಿಲ್ಲೆಗಳು ಯಾವ್ಯಾವು ನೋಡೋಣ, ಮ್ಯಾಪ್ ಅಲ್ಲಿ ಯಾವ ರೀತಿಯಾಗಿ ಗುರುತು ಮಾಡೋದು ಅಂತ. ಮೊದಲಿಗೆ ಕರ್ನಾಟಕ ಸುತ್ತಮುತ್ತ ಇರತಕ್ಕಂತಹ ರಾಜ್ಯಗಳು: ತಮಿಳುನಾಡು, ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ. ನೆಕ್ಸ್ಟ್ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ. ಅದಾದ್ಮೇಲೆ ಇದು ತೆಲಂಗಾಣ, ತೆಲಂಗಾಣ ಸ್ಟೇಟ್, ಇದು ತೆಲಂಗಾಣ ರಾಜ್ಯ. ಈ ಕಡೆ ಬಂದು ಮಹಾರಾಷ್ಟ್ರ. ಈಗ ಕರ್ನಾಟಕದ ಜಿಲ್ಲೆಗಳು ಯಾವ್ದ್ಯಾವ್ದು ಅಂತ ನೋಡೋಣ. ಇದು ಬೀದರ್ ಜಿಲ್ಲೆ, ಎಲ್ಲೋ ಇರುವಂತಹದ್ದು ಬೀದರ್ ಜಿಲ್ಲೆ. ಕಲಬುರ್ಗಿ, ಗ್ರೀನ್ ಕಲರ್ ಕಲಬುರ್ಗಿ, ಕೇಸರಿ ಬಣ್ಣ. ಬಿಜ ಬಿಜಾಪುರ, ಯಾದಗಿರಿ. ನಂತರ ಇದು ರಾಯಚೂರು, ಬಾಗಲಕೋಟೆ, ಇದು ಬಾಗಲಕೋಟೆ, ಬೆಳಗಾವಿ, ಬೆಳಗಾವಿ. ನೆಕ್ಸ್ಟು ಇದು ಬಂದು ಗೋವಾ, ಉತ್ತರ ಕನ್ನಡ, ಉತ್ತರ ಕನ್ನಡ. ಇದು ಧಾರವಾಡ, ಧಾರವಾಡ. ನೆಕ್ಸ್ಟು ಹುಬ್ಳಿ, ಇದು ಹುಬ್ಬಳ್ಳಿ. ನೆಕ್ಸ್ಟು ಗದಗ, ಕೊಪ್ಪಳ, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಶಿವಮೊಗ್ಗ, ಇದು ಶಿವಮೊಗ್ಗ, ಇದು ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಉಡುಪಿ ಜಿಲ್ಲೆ, ಉಡುಪಿ ಜಿಲ್ಲೆ ಇದು. ಇದು ದಕ್ಷಿಣ ಕನ್ನಡ ಜಿಲ್ಲೆ. ನೆಕ್ಸ್ಟು ಹಾಸನ್, ಇದು ತುಮಕೂರು, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬ್ಲೂ ಅಲ್ಲಿರೋದು ಬೆಂಗಳೂರು ಗ್ರಾಮಾಂತರ. ಇದು ಬಂದು ಬೆಂಗಳೂರು ನಗರ, ಬೆಂಗಳೂರು ನಗರ. ನೆಕ್ಸ್ಟು ಚನ್ನಪಟ್ಟಣ, ಇದು ಬಂದು ಚನ್ನಪಟ್ಟಣ. ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ. ನೆಕ್ಸ್ಟ್ ಇದು ಬಂದು ಚಾಮರಾಜನಗರ, ಚಾಮರಾಜನಗರ. ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಇದು ಕೊಡಗು ಜಿಲ್ಲೆ, ಹಾಸನ್, ಹಾಸನ ಜಿಲ್ಲೆ, ಇದು ದಕ್ಷಿಣ ಕನ್ನಡ.